ನಮಸ್ಕಾರ ಸ್ನೇಹಿತರೆ, welcome to my YouTube channel. ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸ್ನೇಹ ಪಾತ್ರವನ್ನು ಏಕೆ ಕೊಂದಿದ್ದು, ಈ ಕುತೂಹಲಕಾರಿಯಾದಂಥ ಒಂದು ಸ್ಟೋರಿನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಕೊನೆ ತನಕ ಈ ಒಂದು ವಿಡಿಯೋ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ನಿಮಗೆ. ಹಾಗಾಗಿ ಇಂಟ್ರೆಸ್ಟಿಂಗ್ ಆದಂಥ ಒಂದು ಸ್ಟೋರಿ ಇದೆ ಇದರಲ್ಲಿ. ಹಾಗಾಗಿ ಎಲ್ಲರೂ ಈ ಒಂದು ವಿಡಿಯೋವನ್ನು ನೋಡಿ ಎಂಜಾಯ್ ಮಾಡಿ. ಕನ್ನಡ ಕಿರುತೆರೆ ವಾಹಿನಿಯಲ್ಲಿ ಹಲವು ಜನಪ್ರಿಯ ಧಾರಾವಾಹಿಗಳು ಪ್ರಸಾರವಾಗುತ್ತಿವೆ. ಅದರಲ್ಲಿ ಜೀ ಕನ್ನಡದಲ್ಲಿ ಬರುವ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ವೀಕ್ಷಕರಿಗೆ ತುಂಬ ಫೇವ್ರೆಟ್ ಆದಂಥ ಒಂದು ಸೀರಿಯಲ್. TRP ವಿಚಾರದಲ್ಲೂ ವರ್ಷಗಳ ಕಾಲ ಈ ಧಾರಾವಾಹಿ ಮೊದಲ ಸ್ಥಾನದಲ್ಲೇ ಇರುತ್ತೆ. ಪುಟ್ಟಕ್ಕ ಆಗಿ ಹಿರಿಯ ನಟಿ ಉಮಾಶ್ರೀ ನಟನೆ ಮೋಡಿ ಮಾಡತ್ತೆ. ಪುಟ್ಟಕ್ಕನಿಗೆ ಸ್ನೇಹ, ಸಹನ ಹಾಗೂ ಸುಮಾ ಎಂಬ ಮೂವರು ಹೆಣ್ಣುಮಕ್ಕಳು. ಗಂಡ ಬಿಟ್ಟು ಹೋದ ಮೇಲೆ ಮೆಸ್ ನಡೆಸಿ ಮಕ್ಕಳನ್ನು ಸಾಕಿ ಸಲುಹಿದವಳು ಪುಟ್ಟಕ್ಕ. ಇಬ್ಬರು ಸಹನಾ, ಸ್ನೇಹಗೆ ಮದುವೆ ಕೂಡ ಆಗಿದೆ. ಸ್ನೇಹ ಪಾತ್ರದಲ್ಲಿ ಸಂಜನಾ ಬುರ್ಲಿ ನಟಿಸಿದ್ದಾರೆ. ಕಂಟಿ ಹಾಗೂ ಸ್ನೇಹ ಜೋಡಿ ವೀಕ್ಷಕರ ಮನ ಕೂಡ ಗೆದ್ದಿತ್ತು. ಆದರೆ ಇತ್ತೀಚೆಗೆ ದಿಢೀರನೆ ಸ್ನೇಹ ಪಾತ್ರಕ್ಕೆ ಬ್ರೇಕ್ ಹಾಕಲಾಗಿತ್ತು. ಅಪಘಾತದಲ್ಲಿ ಆಕೆಯ ಸತ್ತಂತೆ ತೋರಿಸಿ ಪಾತ್ರವನ್ನು ಮೊಟಕುಗೊಳಿಸಲಾಗಿದೆ. ಜಿಲ್ಲಾಧಿಕಾರಿಯಾಗಿದ್ದ ಸ್ನೇಹ ಚಿಕ್ಕಂದಿನಿಂದಲೂ ಸ್ನೇಹಗೆ ತಾನು ಜಿಲ್ಲಾಧಿಕಾರಿಯಾಗಬೇಕು ಎನ್ನುವ ಆಸೆ ಇರುತ್ತೆ. ಅದರಂತೆ ಆಕೆ ತನ್ನ ಕನಸು ಈಡೇರಿಸಿಕೊಂಡಿದ್ದಳು. ಜಿಲ್ಲಾಧಿಕಾರಿಯಾಗಿದ್ದ ಬಳಿಕ ಸಂಕಷ್ಟಕ್ಕೆ ಸಿಲುಕಿದ ಅತ್ತೆ ಬಂಗಾರಮ್ಮನನ್ನು ರಕ್ಷಿಸಿದ್ದಳು. ಆದರೆ ಬಂಗಾರಮ್ಮನ ಸಹೋದರಿ ಸಿಂಗಾರಮ್ಮ ಕುತಂತ್ರದಿಂದ ಸ್ನೇಹಾಳನ್ನು ಸಾಯಿಸಿದಳು. ಅಪಘಾತದಲ್ಲಿ ಸ್ನೇಹ ಸತ್ತಂತೆ ಬಿಂಬಿಸಿದ್ದಾರೆ. ಸ್ನೇಹ ಇಲ್ಲದಕ್ಕೆ ವೀಕ್ಷಕರ ಕೂಡ ತುಂಬ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇದ್ದಕ್ಕಿದ್ದಂತೆ ಸ್ನೇಹ ಪಾತ್ರವನ್ನು ದುರಂತ ಅಂತ್ಯ ಕಾಣುವಂತೆ ಮಾಡಿದ್ದು ವೀಕ್ಷಕರಿಗೆ ಇಷ್ಟವಾಗಲಿಲ್ಲ. ಸಂಜನಾ ಬುರ್ಲಿ ಚೆನ್ನಾಗೇ ನಟಿಸ್ತಾ ಇದ್ರು. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಗೆ ಆ ಪಾತ್ರ ಬಹಳ ಮುಖ್ಯವಾಗಿತ್ತು. ಅದನ್ನು ಕೊಂದಿದ್ದು ತಪ್ಪು ಎಂದು ಬೇಸರವನ್ನು ಹೊರಹಾಕಿದ್ದಾರೆ. ಆದರೆ ಸಂಜನಾ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಲು ಮುಂದಾಗಿದ್ದಾರೆ. ಹಾಗಾಗಿ ಆ ಪಾತ್ರವನ್ನು ಮುಗಿಸಲು ಈ ರೀತಿ ತೋರಿಸಲಾಯಿತು ಎನ್ನುವುದು ಬಹಿರಂಗವಾಗಿದೆ. ಈ ಒಂದು ವಿಚಾರವಾಗಿ ಆರೂರು ಜಗದೀಶ್ ಅವರು ಏನು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ ಅಂತಂದರೆ, ಸ್ನೇಹ ಪಾತ್ರದಲ್ಲಿ ನಟಿಸಿ ಹೊರಬರುತ್ತಿರುವ ಬಗ್ಗೆ ಸಂಜನಾ ಈಗಾಗಲೇ ಪೋಸ್ಟ್ ಮಾಡಿ ಮಾಹಿತಿ ಕೂಡ ನೀಡಿದ್ದಾರೆ. ಆದರೆ ಇದೇ ವಿಚಾರದ ಬಗ್ಗೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಪ್ರಧಾನ ನಿರ್ದೇಶಕ ಆರೂರು ಜಗದೀಶ್ ಈಗ ಪ್ರತಿಕ್ರಿಯಿಸಿದ್ದಾರೆ.
ಒಂದು ಸಂದರ್ಶನದಲ್ಲಿ ಮಾತನಾಡಿದ್ದ ಅವರು, ನಾವು ಸಂಜನಾ ಅವರನ್ನು ಒಪ್ಪಿಸಲು ಪ್ರಯತ್ನಿಸಿದೆವು, ಅವರು ಒಪ್ಪಲಿಲ್ಲ, ವಿದ್ಯಾಭ್ಯಾಸದ ಕಾರಣ ಧಾರಾವಾಹಿಯಿಂದ ಹೊರಬಂದರು ಎಂದು ಹೇಳಿದ್ದಾರೆ. ವೀಕ್ಷಕರು ಬೇರೆ ಕಲಾವಿದರು ಸಿಗಲಿಲ್ವೇ ಅಂತ ಪ್ರಶ್ನಿಸಿದಾಗ ಆವಾಗ ಆರೂರು ಜಗದೀಶ್ ರವರು, ಸಾಮಾನ್ಯವಾಗಿ ಧಾರಾವಾಹಿಗಳಲ್ಲಿ ಕೆಲವೊಮ್ಮೆ ಪಾತ್ರಧಾರಿಗಳು ಬದಲಾಗ್ತಾರೆ. ಅಂದರೆ ಒಂದು ಪಾತ್ರವನ್ನು ನಟಿಸುತ್ತಿದ್ದ ಕಲಾವಿದರು ಹೊರಬಂದಾಗ ಆ ಪಾತ್ರಕ್ಕೆ ಬೇರೊಬ್ಬರನ್ನು ಆಯ್ಕೆ ಮಾಡಿಕೊಳ್ಳಲಾಗತ್ತೆ. ಸ್ನೇಹ ಪಾತ್ರವನ್ನು ಸಂಜನಾ ಬದಲು ಬೇರೊಬ್ಬ ನಟಿ ಮಾಡಬಹುದಿತ್ತಲ್ಲ, ಅದಕ್ಕೆ ಪಾತ್ರವನ್ನೇ ಕೊಂದಿದ್ಯಾಕೆ ಎಂದು ಕೆಲವರು ಕೇಳಿದ್ದರು. ಈ ಬಗ್ಗೆ ಜಗದೀಶ್ ಕೂಡ ಉತ್ತರಿಸಿದ್ದಾರೆ. ಯಾವುದೇ ಪಾತ್ರ ಸತ್ತು ಹೊಸ ಪಾತ್ರ ಬಂದರೆ ವೀಕ್ಷಕರು ನೋಡ್ತಾರೆ, ಹೊಸದಾಗಿ ಪಾತ್ರವನ್ನು ಒಪ್ಕೊಳ್ತಾರೆ. ಆದರೆ ಪಾತ್ರಧಾರಿಯನ್ನು ಬದಲಿಸಿದರೆ ಸಹಜವಾಗಿಯೇ ಹೋಲಿಕೆ ಮಾಡಲು ಆರಂಭಿಸುತ್ತಾರೆ. ಸ್ನೇಹ ಪಾತ್ರದಲ್ಲಿ ಸಂಜನಾ ಚೆನ್ನಾಗೇ ನಟಿಸ್ತಾ ಇದ್ರು, ಹೊಸ ನಟಿ ಚೆನ್ನಾಗಿಲ್ಲ, ಚೆನ್ನಾಗಿ ನಟಿಸ್ತಿಲ್ಲ, ಕಂಟಿಗೆ ಜೋಡಿ ಸರಿಯಾಗಲಿಲ್ಲ ಎನ್ನುವ ಚರ್ಚೆ ನಡೆಯುತ್ತದೆ. ಈ ಎಲ್ಲರಿಗೂ ಈ ಬೇಸರ ಬೇಡ, ವೀಕ್ಷಕರಿಗೆ ಒಪ್ಪಿಸುವುದಕ್ಕೆ 4-5 ತಿಂಗಳು ಕೂಡ ಬೇಕು. ಹೀಗೆ ಕಲಾವಿದರನ್ನು ಬದಲಿಸಿದಾಗ ದೊಡ್ಡದಾಗಿ ಸಕ್ಸಸ್ ಆಗಲ್ಲ, ಹಾಗಾಗಿ ಆ ರಿಸ್ಕ್ ಬೇಡ ಎಂದು ಈ ನಿರ್ಧಾರಕ್ಕೆ ಬಂದೆವು ಎಂದು ಆರೂರು ಜಗದೀಶ್ ರವರು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದಾರೆ. ಈ ಒಂದು ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನಾನು ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಒಂದು ವಿಡಿಯೋಂದಿಗೆ ನಿಮ್ಮ ಜೊತೆಗೆ ಸಿಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.